ಪ್ರಿಯ ಸ್ವರ್ಗೀಯ ತಂದೆಯೇ, ನನ್ನ ರಕ್ಷಕ, ನನ್ನ ರಕ್ಷಕ ಯೇಸುಕ್ರಿಸ್ತನ ಪ್ರಬಲ ಹೆಸರಿನಲ್ಲಿ ನಾನು ಧೈರ್ಯದಿಂದ ಘೋಷಿಸುತ್ತೇನೆ. ನನ್ನ ವಿರುದ್ಧ ರೂಪಿಸಲಾದ ಯಾವುದೇ ಆಯುಧವು ಯಶಸ್ವಿಯಾಗುವುದಿಲ್ಲ. ಯೇಸುಕ್ರಿಸ್ತನ ರಕ್ತವು ನನ್ನನ್ನು, ನನ್ನ ದೇಹವನ್ನು, ನನ್ನ ಮನಸ್ಸನ್ನು, ನನ್ನ ಮನೆಯನ್ನು ಮತ್ತು ನನ್ನ ಭವಿಷ್ಯವನ್ನು ಆವರಿಸುತ್ತದೆ. ಪ್ರತಿಯೊಂದು ಶಾಪವು ಮುರಿದುಹೋಗಿದೆ. ಪ್ರತಿಯೊಂದು ರಾಕ್ಷಸ ದಾಳಿಯನ್ನು ಪುಡಿಮಾಡಲಾಗಿದೆ. ಶತ್ರುವಿನ ಪ್ರತಿಯೊಂದು ಸುಳ್ಳನ್ನು ಈಗ ಮೌನಗೊಳಿಸಲಾಗಿದೆ. ನಾನು ಕ್ರಿಸ್ತನ ಅಧಿಕಾರದಲ್ಲಿ ನಿಲ್ಲುತ್ತೇನೆ. ನಾನು ಅವನ ಯೋಜನೆಗಳಲ್ಲಿ ದೆವ್ವವನ್ನು ವಿರೋಧಿಸುತ್ತೇನೆ. ಅವನಿಗೆ ನನ್ನ ಮೇಲೆ ಯಾವುದೇ ಅಧಿಕಾರವಿಲ್ಲ. ನನ್ನ ಮನಸ್ಸಿನ ಮೇಲೆ ಯಾವುದೇ ಹಿಡಿತವಿಲ್ಲ, ನನ್ನ ಕುಟುಂಬಕ್ಕೆ ಪ್ರವೇಶವಿಲ್ಲ, ನನ್ನ ಹಣೆಬರಹದ ಮೇಲೆ ಯಾವುದೇ ಪ್ರಭಾವವಿಲ್ಲ ಎಂದು ನಾನು ಘೋಷಿಸುತ್ತೇನೆ. ಕರ್ತನೇ, ನಿನ್ನ ಬೆಳಕಿನಿಂದ ನನ್ನ ಜೀವನವನ್ನು ತುಂಬಿಸು. ಕತ್ತಲೆಯ ಪ್ರತಿಯೊಂದು ನೆರಳು ಕಣ್ಮರೆಯಾಗಲಿ. ನನ್ನ ಹೃದಯದಲ್ಲಿ ನಿನ್ನ ಶಾಂತಿ ಆಳಲಿ. ನಿನ್ನ ದೇವತೆಗಳೊಂದಿಗೆ ನನ್ನನ್ನು ಸುತ್ತುವರೆದಿರಿ. ನಿನ್ನ ರಕ್ಷಣೆಯೊಂದಿಗೆ ನನ್ನ ಮೇಲೆ ಬಾ. ನನ್ನ ನಂಬಿಕೆಯನ್ನು ಬಲಪಡಿಸಿ. ನನ್ನ ಧೈರ್ಯವನ್ನು ಹೆಚ್ಚಿಸಿ ಮತ್ತು ನೀವು ಯಾವಾಗಲೂ ನನಗಾಗಿ ಹೋರಾಡುತ್ತಿದ್ದೀರಿ ಎಂದು ನನಗೆ ನೆನಪಿಸಿ. ನಾನು ಅದನ್ನು ನೋಡಲು ಸಾಧ್ಯವಾಗದಿದ್ದರೂ ಸಹ ನೀವು ಕೆಲಸ ಮಾಡುತ್ತಿದ್ದೀರಿ, ಪ್ರಗತಿ ಬರುತ್ತಿದೆ ಎಂದು ನಾನು ನಂಬುತ್ತೇನೆ. ಗೆಲುವು ನನ್ನದು ಎಂದು ನಾನು ನಂಬುತ್ತೇನೆ, ಏಕೆಂದರೆ ಯೇಸುಕ್ರಿಸ್ತನು ಈಗಾಗಲೇ ಗೆದ್ದಿದ್ದಾನೆ. ಆಮೆನ್.